ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇಷ್ಟವಿಲ್ಲದ ಮದುವೆ ಇದೊಂದು ಕಾಲ್ಪನಿಕ ಕತೆ. ಇಲ್ಲಿ ಬರುವ ಪ್ರತಿಯೊಂದು ವ್ಯಕ್ತಿ, ಊರು, ವಸ್ತು ಎಲ್ಲವೂ ನನ್ನ ಕಲ್ಪನೆ ಅಷ್ಟೇ. ನಿಮ್ಮೆಲ್ಲರ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಿಮ್ಮೆದುರು ವಿಡಿಯೋ ಮಾಡುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಂಗಳೂರು ನಗರದ ಪ್ರತಿಷ್ಠಿತ ಆಸ್ಪತ್ರೆಯೊಂದರ ಐಸಿಯುನಲ್ಲಿದ್ದ ಗಂಗಾಧರ್ಗೆ ಹಾರ್ಟ್ ಅಟ್ಯಾಕ್ ಆದ ಕಾರಣ ಬೈಪಾಸ್ ಸರ್ಜರಿ ಮುಗಿದಿತ್ತು. ಗಂಟೆಗಳ ಬಳಿಕ ಪ್ರಜ್ಞೆ ಬಂದವರನ್ನ ಅದೇ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿರುವ ಅವರ ಸ್ವಂತ ತಮ್ಮ ಪ್ರತಾಪ್ ಇನ್ನೇನು ಮಾತನಾಡಿಸಬೇಕು ಎನ್ನುವಾಗ ಗಂಗಾಧರ್ ಸುತ್ತಲೂ ನೋಡಿ ಒಮ್ಮೆ ಎದ್ದೇಳಲು ಪ್ರಯತ್ನಿಸುತ್ತಿದ್ದರು. ಅಣ್ಣನನ್ನ ನೋಡಿದ ಪ್ರತಾಪ್ ಗಾಬರಿಯಲ್ಲಿ ಅಣ್ಣ ರೆಸ್ಟ್ ಮಾಡು ಎಂದವರ ಕೈಯನ್ನು ತಳ್ಳಿ, ಹೊರಗಡೆ ಜೈ ಇರಬೇಕಲ್ಲ, ಕರಿ ಅವನನ್ನ ಅಂದ್ರು. ಅಣ್ಣನ ಧ್ವನಿಯಲ್ಲಿದ್ದ ಬಳಲಿಕೆಯನ್ನು ಗಮನಿಸಿದ ಪ್ರತಾಪ್, ಓಕೆ ಅಣ್ಣ, ಬಟ್ ನೀನು ಹೇಳೋದು ಬೇಡ, ಮಲಗು ಪ್ಲೀಸ್ ಅಂತ ಹೇಳಿ ಅಲ್ಲೇ ಇದ್ದ ನರ್ಸ್ ಬಳಿ ಹೊರಗಡೆ ಅವರಿಗಾಗಿಯೇ ಕಾಯುತ್ತಾ ಕುಳಿತಿದ್ದ ಅವರ ಬಲಗೈ ಬಂಟನೆಂದೇ ಹೇಳಬಹುದಾದ ಜಯಕರನನ್ನ ಒಳ ಕರೆಯುವಂತೆ ಹೇಳಿದರು. ಕ್ಷಣದಲ್ಲೇ ಒಳಗಡೆ ಬಂದು ತನ್ನನ್ನು ನೋಡಿ ಕಣ್ತುಂಬಿಕೊಂಡು ನಿಂತಿದ್ದವನನ್ನ ಗಮನಿಸಿದ ಗಂಗಾಧರ್, ಯಾಕೋ ನನ್ನನ್ನು ಉಳಿಸಿದ್ದು? ಕಟ್ಕೊಂಡೋಳು ಅರ್ಧ ದಾರಿಯಲ್ಲೇ ನನ್ನ ಬಿಟ್ಟು ಹೋದಳು. ಇನ್ನು ಮಗ ಮಗ ಅಂದ್ಕೊಂಡವನಿಗೆ ಅಪ್ಪನ ಅವಶ್ಯಕತೆಯೇ ಇಲ್ಲ. ಯಾರಿಗಾಗಿ ಬದುಕಬೇಕೆಂದು ನನ್ನನ್ನು ಉಳಿಸಿದೆ ಎಂದು ಕೋಪದಲ್ಲಿ ಕೈಯಲ್ಲಿದ್ದ ಡ್ರಿಪ್ಪನ್ನು ಕಿತ್ತೆಸೆಯಲು ಹೋದಾಗ ಪ್ರತಾಪ್ ಅಣ್ಣನನ್ನ ತಡೆದು, ಅಣ್ಣ ಏನೋ ಮಾಡ್ತಿದ್ದೀಯಾ, ಪ್ಲೀಸ್ ಕಾಮ್ ಡೌನ್, ಈಗಷ್ಟೇ ಸರ್ಜರಿಯಾಗಿ ರಿಕವರಿ ಆಗ್ತಿದ್ದೀಯಾ, ಅಂಥದರಲ್ಲಿ ಪುನಃ ಹೀಗೆ ಕೂಗಾಡಿ ಸ್ಟ್ರೆಸ್ ಮಾಡ್ಕೋಬೇಡ ಎಂದವರ ಕೈಯನ್ನ ತಳ್ಳಿ, ಜಸ್ಟ್ ಶಟಪ್ ಪ್ರತು, ನಾನೇನು ನಿನ್ನ ಬಳಿ ಬಂದು ನನ್ನ ಬದುಕಿಸು ಅಂತ ಕೇಳ್ಕೊಂಡ್ನಾ? ಪ್ರತಿ ಕ್ಷಣ ಟೆನ್ಷನ್ ಜೊತೆ ನೆಮ್ಮದಿ ಇಲ್ಲದೆ ಬದುಕೋದ್ಕಿಂತ ಹೀಗೆ ಒಮ್ಮೆಲೆ ಸಾಯೋದೇ ಮೇಲು ಎಂದವರಿಗೆ ತಮ್ಮ ಜೀವದ ಮೇಲೆ ಆಸೆಯೇ ಇದ್ದಂತಿರಲಿಲ್ಲ. ಜಯಾಕರ್ ಗಂಗಾಧರ್ ಕೈ ಹಿಡಿದು, ಸರ್ ಪ್ಲೀಸ್, ಜೀವ ಬಳಿ ನಾನೊಮ್ಮೆ ಮಾತನಾಡುತ್ತೇನೆ ಎಂದ ಜಯಾಕರ್. ತನ್ನೊಡೆಯನ ಈ ಸ್ಥಿತಿಗೆ ಕಾರಣ ಹಿಂದಿನ ದಿನವಾದ ಅಪ್ಪ ಮಗನ ಜಗಳವೆಂದು ಜಯಾಕರ್ ಅವರಿಗೂ ಗೊತ್ತು.
ಆ ಲೋಫರ್ ಬಳಿ ಏನಂತ ಮಾತಾಡ್ತೀಯಾ? ಹುಟ್ಟಿಸಿದ ಅಪ್ಪನ ಮಾತನ್ನೇ ಕೇಳೋಲ್ಲ ಅವನು, ಇನ್ನು ನಿನ್ನ ಮಾತು ಕೇಳ್ತಾನಾ? ಪ್ಲೀಸ್ ಜೈ, ಈ ಟ್ರೀಟ್ಮೆಂಟೆಲ್ಲ ಇಲ್ಲಿಗೆ ನಿಲ್ಲಿಸಲು ಹೇಳು. ನನಗೂ ಈ ಜೀವನ ಸಾಕಾಗಿದೆ. ನೆಮ್ಮದಿಯಿಂದ ಸಾಯೋದಕ್ಕಾದರೂ ಬಿಡೋ. ಪ್ರತಾಪ್ ಪ್ಲೀಸ್ ಕಣೋ, ಈ ಟ್ರೀಟ್ಮೆಂಟೆಲ್ಲ ನಿಲ್ಲಿಸು ಎಂದರು ಗಂಗಾಧರ್. ಆಯಾಸವಿದ್ದರೂ ಬೆಡ್ ಕೆಳಗಡೆ ಇಳಿಯಲು ಪ್ರಯತ್ನಿಸಿದವರನ್ನು ಈ ಬಾರಿ ಪ್ರತಾಪ್ ಜೊತೆ ಜಯಾಕರ್ ಕೂಡ ತಡೆದಿದ್ದರು. ನರ್ಸ್ ಜೊತೆ ಸೇರಿ ಪುನಃ ಅವರನ್ನ ಬೆಡ್ ಮೇಲೆ ಮಲಗಿಸುವಾಗ ಎಲ್ಲರಿಗೂ ಸಾಕು ಸಾಕಾಗಿತ್ತು. ತಕ್ಷಣ ಇಂಜೆಕ್ಷನ್ ಹಿಡಿದು ಬಂದ ತಮ್ಮನನ್ನು ತಡೆದು, ಬೇಡ ನನಗೆ, ಹೇಳಿದೆ ತಾನೇ ಯಾವ ಟ್ರೀಟ್ಮೆಂಟ್ ಯಾವ ಮೆಡಿಷನ್ ಕೂಡ ಬೇಡವೆಂದು. Please Prathu, let me die ಎಂದವರ ಧ್ವನಿ ಗದ್ಗದಿತವಾಗಿತ್ತು. ಅಣ್ಣನ ಸ್ಥಿತಿಯನ್ನು ನೋಡಲಾಗದೆ ಅವರಿಗೆ ಇಂಜೆಕ್ಷನ್ ಕೊಟ್ಟು ನರ್ಸ್ ಬಳಿ ಹೇಳಿ ಪ್ರತಾಪ್ ಅಲ್ಲಿಂದ ಹೊರ ನಡೆದರೆ ಜಯಾಕರ್ ಕೂಡ ತನ್ನೊಡೆಯನ ಸ್ಥಿತಿಗೆ ಕಣ್ತುಂಬಿಕೊಂಡು ಹೊರಬಂದು ತಕ್ಷಣ ಮೊಬೈಲ್ ತೆಗೆದು ಎರಡು ನಂಬರಿಗೆ ಕರೆ ಮಾಡಿ ಎರಡೂ ಕಡೆ ಒಂದೊಂದು ನಿಮಿಷ ಮಾತನಾಡಿ ಫೋನಿಟ್ಟವರ ಎದುರು ಪ್ರತಾಪ್ ಬಂದು ನಿಂತಿದ್ದರು. ಅಣ್ಣನ ಸರ್ಜರಿ ಮುಗಿದ ಬಳಿಕ ಅವರ ಸ್ಥಿತಿಗೆ ಜಯಾಕರ್ ಬಳಿ ಕಾರಣ ಕೇಳಿ ತಿಳಿದುಕೊಂಡಿದ್ದರಿಂದ ಜೀವ ಬಳಿ ನಾನೊಮ್ಮೆ ಮಾತನಾಡಲಾ ಎಂದವರಲ್ಲಿ ಬೇಡವೆಂದು ಹೇಳಿದ ಜಯಾಕರ್ ಅಲ್ಲಿಂದ ತಮ್ಮ ಕಾರ್ ಇದ್ದಲ್ಲಿಗೆ ಓಡುವಂತೆ ನಡೆದರು. ಕಾರೇರಿದವರು ಡ್ರೈವರ್ ಮಹೇಶನಿಗೆ ಎಲ್ಲಿಗೆಂದು ಹೇಳಿದಾಗ ಕಾರು ವೇಗವಾಗಿ
ಬೆಂಗಳೂರು ನಗರದ ಹೊರವಲಯದಲ್ಲಿದ್ದ ಗಂಗಾಧರ್ ಅವರ ಗಿರಿಧಾಮ ರೆಸಾರ್ಟ್ ಅತ್ತ ತೆರಳಿತು. ನಿಮಿಷಕ್ಕೊಮ್ಮೆ ಕೈಗಡಿಯಾರ ನೋಡುತ್ತಾ ಡ್ರೈವರ್ ಬಳಿ ಇನ್ನಷ್ಟು ವೇಗವಾಗಿ ಹೋಗೆಂದು ಹೇಳುತ್ತಿದ್ದವರ ಮನಸ್ಸಿನ ತೊಳಲಾಟ ಅವರಿಗಷ್ಟೇ ಗೊತ್ತು. ಒಮ್ಮೊಮ್ಮೆ ಉಮ್ಮಳಿಸಿ ಬರುತ್ತಿರುವ ದುಃಖವನ್ನು ತಡೆಯುತ್ತಿದ್ದವರನ್ನು ಐದಾರು ಬಾರಿ ಗಮನಿಸಿದ ಮಹೇಶ್ ಮೊಟ್ಟ ಮೊದಲ ಬಾರಿಗೆ ಕಾರಿನ ವೇಗವನ್ನು ಹೆಚ್ಚಿಸಿದ್ದ. ದಾರಿ ಮಧ್ಯೆ ಮೊಬೈಲ್ ರಿಂಗಾಗಿದಾಗ ಕರೆ ಸ್ವೀಕರಿಸಿದವರೇ, okay Jeeva, on the way ಇದ್ದೇವೆ, ನಿನ್ನ ಪಿಕ್ ಮಾಡ್ತೀವಿ ಎಂದವರ ಮಾತನ್ನು ಕೇಳಿದ ಮಹೇಶನಿಗೆ ಅವರು ಎಲ್ಲಿಗೆ ಹೋಗಬೇಕೆಂದು ಹೇಳಬೇಕಾಗಿಲ್ಲ. ಅವನು ಕಾರನ್ನು ತಿರುಗಿಸಿದಾಗ thanks Mahi ಎಂದವರೇ ಸೀಟಿಗೆ ಒರಗಿ ಕಣ್ಮುಚ್ಚಿದರು. ಮುಂದಿನ ಐದು ನಿಮಿಷದಲ್ಲಿ ಕಾರು ನಗರದ ಹೆಸರಾಂತ ಕಾಲೇಜ್ ಎದುರುಗಡೆ ಬಂದು ನಿಂತಿತು. ಜಯಾಕರ್ ಇನ್ನೇನು ಕಾರಿನಿಂದ ಹೊರಗಿಳಿಯಬೇಕು ಎನ್ನುವಾಗ ಮಹೇಶ್, ಸಾರ್. ಚಿಕ್ಕ ಸಾರ್ ನಾವಿದ್ದಿಲ್ಲಿಗೆ ಬರ್ತಿದ್ದಾರೆ, ನೀವು ಕೂತ್ಕೊಳ್ಳಿ ಸರ್ ಎಂದು ಎದುರುಗಡೆ ಕೈ ತೋರಿಸಿ ಹೇಳಿದನು. ಅಸಮಾಧಾನದಲ್ಲೇ ಹೆಜ್ಜೆಯಿಟ್ಟು ಬುಸುಗುಡುತ್ತಾ ಕಾರಿನ ಬಳಿ ಬಂದು ಹಿಂದಿನ ಸೀಟಲ್ಲಿ ಕುಳಿತವನೇ, now what uncle, finally ನಿಮ್ಮ ಫ್ರೆಂಡ್ ಅವರ ಹಠವನ್ನು ಬಿಡಲಿಲ್ಲ ಅಲ್ವಾ ಎಂದವನ ಮಾತಲ್ಲಿದ್ದ ಕೋಪವನ್ನು ಅರಿತವರೇ ತಮ್ಮ ಮೊಬೈಲ್ ಒಂದರಲ್ಲಿ ಕರೆ ಮಾಡಿ ಅವನತ್ತ ಚಾಚಿದರು. ಚಿಕ್ಕಪ್ಪ ಲೈನ್ನಲ್ಲಿದ್ದಾರೆ, ಮಾತಾಡು ಎಂದರು. ಗೊಂದಲದಲ್ಲೇ ಅವರಿಂದ ಮೊಬೈಲ್ ಪಡೆದು ಜೀವ ಐದು ನಿಮಿಷ ಏನೊಂದೂ ಹೇಳದೆ ಅವರ ಮಾತಿಗೆ ಕಿವಿಕೊಟ್ಟು ಮೊಬೈಲ್ ವಾಪಸ್ ಜಯಾಕರ್ ಕೈಗೆ ಕೊಟ್ಟು, ಏನಿದು ಅಂಕಲ್? ಚಿಕ್ಕಪ್ಪ ಏನೇನೋ ಹೇಳ್ತಿದ್ದಾರೆ. ನಿನ್ನೆ ಡ್ಯಾಡ್ ಬಳಿ ಮಾತಾಡಿದ್ದೆ, ಆರಾಮಾಗಿಯೇ ಇದ್ದರು. ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಎಂದು ಆಘಾತದಲ್ಲೇ ಕೇಳಿದವನ ಧ್ವನಿಯಲ್ಲಿ ಆಗಿದ್ದ ಕೋಪ ಈಗಿರಲಿಲ್ಲ. ಪ್ಲೀಸ್ ನನ್ನ ಡ್ಯಾಡ್ ಬಳಿ ಕರ್ಕೊಂಡು ಹೋಗಿ ಅಂಕಲ್ ಅಂತ ಚಿಕ್ಕ ಮಗುವಿನಂತೆ ಹೇಳಿದವನ ಮಾತಿಗೆ ಸಂಕಟವಾದರೂ ಅದನ್ನ ತೋರ್ಪಡಿಸದೆ, ಕರ್ಕೊಂಡು ಹೋಗ್ತೀನಿ ಜೀವ. ಆದ್ರೆ ನಿನ್ನೊಬ್ಬನನ್ನೇ ಅಲ್ಲ ಅಂದರು. ಅವನ ಕೋಪದ ಅರಿವಿದ್ದವರಿಗೆ ಮುಂದಿನ ಮಾತು ಹೇಳಲಾಗಲಿಲ್ಲ. ಆದರೆ ಅವರು ಹೇಳಲು ಹೊರಟಿರುವ ವಿಷಯದ ಅರಿವಾಗಿ ಕೈಯನ್ನು ಮುಷ್ಟಿಕಟ್ಟಿ, Okay uncle, this is first and last. Dad ಹಾಗೂ ನಿಮ್ಮ ಮಾತಿಗೆ ನಾನು ಎದುರಾಡೋದಿಲ್ಲ. ಇದೊಂದು ಸಲ ನಿಮ್ಮಿಬ್ಬರ ಆಸೆಯಂತೆ ಎಲ್ಲ ನಡೆಯಲಿ ಎಂದನು. ಮುಂದೆ ತನಗೆ ಮಾತನಾಡಲು ಇಷ್ಟವಿಲ್ಲವೆನ್ನುವಂತೆ ಕಣ್ಮುಚ್ಚಿ ಸೀಟಿಗೆ ಒರಗಿದನು. ಮುಕ್ಕಾಲು ಗಂಟೆಯ ದಾರಿಯನ್ನು ಮಹೇಶ್ ಇಪ್ಪತ್ತು ನಿಮಿಷದಲ್ಲಿ ತಲುಪಿದ್ದ. ಆಗಲೇ ಫೋನ್ ಮಾಡಿದ್ದ ಕಾರಣ ರೆಸಾರ್ಟ್ ಗೇಟ್ ಪಕ್ಕವೇ ನಿಂತಿದ್ದವಳನ್ನ ಜಯಾಕರ್ ಕಾರೇರುವಂತೆ ಹೇಳಿದರು. ತಲೆಯಾಡಿಸಿ ಹಿಂದಿನ ಡೋರ್ ತೆಗೆದು ಒಳಗಡೆ ಕುಳಿತಿದ್ದ ಜೀವನನ್ನು ನೋಡಿ ಉಗುಳು ನುಂಗಿದರೆ. ನಿಮಿಷಗಳಾದರೂ ಕಾರನ್ನು ಏರದೆ ಹಾಗೇ ನಿಂತವಳನ್ನು ಗಮನಿಸಿದ Jayakar, Anjali, we don't have time, get in quick ಎಂದರು. ಆತುರ ತೋರಿದವರನ್ನ ನೋಡಿದವಳಿಗೆ ವಾಸ್ತವದ ಅರಿವಾಗಿ ಅವಳು ಕಾರೇರಿದ ಕೂಡಲೇ. ಕಾರು ವೇಗವಾಗಿ ಆಸ್ಪತ್ರೆಯತ್ತ ಮುನ್ನುಗ್ಗಿತು. ಆಗಲೇ ವಾರ್ಡಿಗೆ ಶಿಫ್ಟ್ ಮಾಡಿದ ಅಪ್ಪನ ಬಳಿ ಓಡುತ್ತಲೇ ಬಂದ ಜೀವ ಸೂರು ದಿಟ್ಟಿಸುತ್ತಾ ಮಲಗಿದ್ದವರನ್ನ ನೋಡಿದವನಿಗೆ ವರ್ಷಗಳ ಹಿಂದೆ ತನ್ನ ತಾಯಿ ಹೀಗೆಯೇ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿ ತನ್ನ ಕೈ ಹಿಡಿದುಕೊಂಡೇ ಉಸಿರು ಚೆಲ್ಲಿದವರ ನೆನಪಾದಾಗ ಅವನ ಕಂಗಳು ತುಂಬಿದವು. ತಕ್ಷಣ ತಲೆಕೊಡವಿ ತನ್ನ ದುಃಖವನ್ನು ನಿಯಂತ್ರಿಸಿಕೊಂಡು.
Dad, what's wrong with you? ಏನ್ ಮಾಡ್ಕೊಂಡ್ರಿ ಅಂದ. ಮಗನ ಧ್ವನಿಯಲ್ಲಿದ್ದ ಭಯವನ್ನ ಗ್ರಹಿಸಿ ನೋವಲ್ಲೇ ನಕ್ಕವರು. ಮಾಡಿಟ್ಟಿದ್ದ ಆಸ್ತಿಪಾಸ್ತಿ, ಬ್ಯಾಂಕ್ ಬ್ಯಾಲೆನ್ಸ್ ಯಾವುದರ ಬಗ್ಗೆಯೂ ಡೀಟೇಲ್ಸ್ ಕೊಡದೆ ಡ್ಯಾಡ್ ಸತ್ತುಗಿತ್ತು ಹೋದ್ರಾ ಅಂತ ಶಾಕ್ ಆಯ್ತಾ ಜೀವ ಎಂದರು. ಇತ್ತೀಚೆಗೆ ತಮ್ಮಿಬ್ಬರ ನಡುವೆ ನಡೆಯುವ ವ್ಯಾವಹಾರಿಕ ಮಾತುಗಳನ್ನೇ ಮನದಲ್ಲಿಟ್ಟುಕೊಂಡು ವ್ಯಂಗ್ಯವಾಗಿ ಕೇಳಿದಾಗ ಅವನು ಕೋಪದಲ್ಲಿ, ಎನಾಫ್ ಡ್ಯಾಡ್, ನಿಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡೋದು ಈಗಲಾದರೂ ನಿಲ್ಲಿಸಿ ಪ್ಲೀಸ್ ಎನ್ನುವಾಗ ತನ್ನ ಕಣ್ಣಿಂದ ಜಾರಿದ ಕಣ್ಣೀರನ್ನು ಒರೆಸಿಕೊಂಡು, ಈಗೇನು ನಿಮ್ಮ ಮಾತಿನಂತೆ ನಾನು ಮದುವೆಯಾಗಬೇಕು ತಾನೇ? ಓಕೆ, ನಿಮ್ಮ ಪವರ್ ಯೂಸ್ ಮಾಡಿ ಈಗಲೇ ಈ ಕ್ಷಣ ಇಲ್ಲೇ ರಿಜಿಸ್ಟರ್ ಮ್ಯಾರೇಜಿಗೆ ಎಲ್ಲ ರೆಡಿ ಮಾಡಿ, ನಾನು ಮದುವೆಯಾಗಲು ತಯಾರಿದ್ದೇನೆ ಎಂದರೆ ಬಾಗಿಲ ಪಕ್ಕದಲ್ಲಿ ಜಯಾಕರ್ ಪಕ್ಕ ನಿಂತಿದ್ದ ಅಂಜಲಿಯ ಎದೆಬಡಿತ ತನ್ನ ವೇಗವನ್ನು ಹೆಚ್ಚಿಸಿತ್ತು. ಕಾರೇರಿದ ಪ್ರತಿ ಕ್ಷಣದಿಂದಲೂ ಅವಳು ಪ್ರತಿ ಸೆಕೆಂಡ್ ಬಿಸಿ ಕೆಂಡದ ಮೇಲೆ ನಿಂತಂತೆ ಚಡಪಡಿಸುತ್ತಿದ್ದಳು. ವಾರಗಳ ಹಿಂದೆ ಗಂಗಾಧರ್ ಅವಳನ್ನು ಆಫೀಸಿಗೆ ಕರೆದು ತನ್ನ ಮನದಾಳದ ಮಾತನ್ನು ಅವಳೆದುರು ಬಿಚ್ಚಿಟ್ಟಿದ್ದರು. ಅವರ ಮಾತಿಗೆ ಆಘಾತವಾದರೂ ನಂತರ ನಡೆದದ್ದೆಲ್ಲ ಅವಳ ಊಹೆಗೂ ನಿಲುಕದ್ದು. ಅದರ ಜೊತೆ ಗಂಟೆಗಳ ಹಿಂದೆ ಬಂದ ಜಯಾಕರ್ ಫೋನ್ ಕರೆ ಅವಳನ್ನು ಈಗ ಆಟದ ಬೊಂಬೆಯಂತೆ ಅವರೆಲ್ಲರ ನಡುವೆ ನಿಲ್ಲಿಸಿತ್ತು. ಓಕೆ ಜೀವ, ಬಟ್ ಒಂದು ಕಂಡೀಷನ್. ಈಗ ರಿಜಿಸ್ಟರ್ ಮ್ಯಾರೇಜ್ ಅಷ್ಟೇ, ನಂತರ ನಮ್ಮ ರೆಸಾರ್ಟಲ್ಲಿ ನಿಮ್ಮಿಬ್ಬರ ಮದುವೆ ಶಾಸ್ತ್ರೋಕ್ತವಾಗಿ ಗ್ರ್ಯಾಂಡಾಗಿ ನಡೆಯಲಿದೆ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಎಂದು ಮಗನ ಬಗ್ಗೆ ತಿಳಿದೇ ಕೇಳಿದ್ದರು. ಎಸ್ ಡ್ಯಾಡ್, ನಿಮ್ಮೆಲ್ಲ ಕಂಡೀಷನಿಗೂ ನನ್ನ ಒಪ್ಪಿಗೆ ಇದೆ. ಪ್ರಜ್ಞೆ ಬಂದ ಕ್ಷಣದಿಂದ ಯಾಕಾದರೂ ಬದುಕಿದ್ದೇನೋ ಎಂದು ಶಪಿಸುತ್ತಾ ಕುಳಿತವರ ಮನಸ್ಸನ್ನು ಮಗನ ಈ ಮಾತು ಕ್ಷಣದಲ್ಲಿ ಬದಲಾಯಿಸಿತ್ತು. ಅದೇನೋ ಹೊಸ ಚೈತನ್ಯ ಅವರ ಮೈ ಹೊಕ್ಕಂತೆ. ಜೈ, ನನ್ನ ಮಗ ಪ್ರತು ನನ್ನ ಮಗ ಮದುವೆಗೆ ಒಪ್ಪಿದ ಕಣೋ ಎಂದರು. ಅವರ ಧ್ವನಿಯಲ್ಲಿದ್ದ ಖುಷಿಯ ಜೊತೆ ಮುಖದಲ್ಲಿನ ನಗುವನ್ನು ನೋಡಿದ ಜೀವ ಒಂದು ಕ್ಷಣ ತನ್ನೆಲ್ಲ ಯೋಚನೆಗಳನ್ನು ಬದಿಗಿಟ್ಟು ಮನಸ್ಸಲ್ಲೇ ಛೇ, ತಿಂಗಳ ಹಿಂದೆಯೇ ಡ್ಯಾಡ್ ಮಾತಿಗೆ ಒಪ್ಪಿದರೆ ಇಂತಹ ಸಿಚುಯೇಷನ್ ಬರುತ್ತಲೇ ಇರಲಿಲ್ಲ. I am sorry dad ಎಂದುಕೊಂಡವನ ದೃಷ್ಟಿ ಬಾಗಿಲ ಬಳಿಯಲ್ಲಿ ತಲೆ ತಗ್ಗಿಸಿ ನಿಂತವಳತ್ತ ಸರಿದಾಗ ಬದಿಗಿಟ್ಟ ಯೋಚನೆಗಳೆಲ್ಲ ಪುನಃ ಅವನ ತಲೆ ತಿನ್ನಲಾರಂಭಿಸಿತು. ಅಸಮಾಧಾನದಲ್ಲೇ ಅಲ್ಲಿಂದ ಹೊರನಡೆದನು.
ಗಂಗಾಧರ್ ಜಯಕರ್ ಬಳಿ ಮಗನ ಮಾತಿನಂತೆ ಮುಂದುವರೆಯಲು ಹೇಳಿದಾಗ ಅವರು ಫೋನ್ ಹಿಡಿದು ಹೊರನಡೆದರು. ಅಣ್ಣನ ಬಳಿ ಬಂದ ಪ್ರತಾಪ್, ಅಣ್ಣ ಈ ಹುಡುಗಿ ಎಂದು ಗೊಂದಲದಲ್ಲೇ ಬಾಗಿಲತ್ತ ನೋಡಿದಾಗ, ಒಮ್ಮೆ ಈ ಮದುವೆ ನಡೆಯಲಿ, ಆಮೇಲೆ ಅವಳು ಯಾರು ಏನು ಎತ್ತ ಎಂದು ಎಲ್ಲ ಹೇಳುತ್ತೇನೆ ಎಂದ ಅಣ್ಣನ ಮಾತಿಗೆ ಅಂಜಲಿಯನ್ನೇ ಒಂದೆರಡು ನಿಮಿಷ ದಿಟ್ಟಿಸಿ ಅವಳ ತಲೆ ಸವರಿ ಅಲ್ಲಿಂದ ಹೊರನಡೆದರು. ಅರ್ಧ ಗಂಟೆಯಲ್ಲಿ ಗಂಗಾಧರ್ ಆಸೆಯಂತೆ ಅಲ್ಲಿ ಎಲ್ಲವೂ ತಯಾರಾಗಿತ್ತು. ಪ್ರತಾಪ್ ಹೆಂಡತಿ ಸಾಹಿತ್ಯ ಮತ್ತು ಮಕ್ಕಳು ವಂದಿತಾ ಹಾಗೂ ವರುಣ್, ಅವರ ಜೊತೆಗೆ ಜಯಕರ್ ಹೆಂಡತಿ ಭಾರತಿ, ಮಕ್ಕಳು ಜೀವನ್ ಹಾಗೂ ಜಾಹ್ನವಿ ಬಂದಿದ್ದರು. ಜೀವ ಹಾಗೂ ಅಂಜಲಿಗೆ ಜಯಕರ್ ರಿಂಗ್ ಬಾಕ್ಸ್ ಚಾಚಿದಾಗ ಮಗನ ಮದುವೆಯ ಬಗ್ಗೆ ದಾಮಿನಿ ಅದೇನೇನೋ ಕನಸು ಕಂಡಿದ್ದಳು. ಈ ರಿಂಗ್ ಅವಳೇ ಆಯ್ಕೆ ಮಾಡಿಟ್ಟದ್ದು. ಅವಳ ಕನಸಿನಂತೆ ನಿಮ್ಮಿಬ್ಬರ ಎಂಗೇಜ್ಮೆಂಟ್ ಮಾಡಲಾಗುತ್ತಿಲ್ಲ. ಆದರೆ ಚಿಕ್ಕದಾಗಿ ಇಬ್ಬರು ಅವಳು ಆಯ್ಕೆ ಮಾಡಿದ ಈ ಉಂಗುರವನ್ನು ಬದಲಾಯಿಸಿಕೊಳ್ಳಿ ಎಂದು ಗಂಗಾಧರ್ ಭಾವುಕರಾಗಿ ನುಡಿದರೆ ರಿಂಗ್ ಕೈಯಲ್ಲಿ ಹಿಡಿದ ಜೀವ ಅಂಜಲಿಯ ಬೆರಳು ಸೋಕದ ಹಾಗೆ ಉಂಗುರ ತೊಡಿಸಿದರೆ ಮದುವೆ ಜೀವನ ಸಂಗಾತಿಯ ಬಗ್ಗೆ ಹೆಣೆದ ನೂರೆಂಟು ಕನಸು ಕಣ್ಣೆದುರೇ ನುಚ್ಚು ನೂರಾಗುತ್ತಿರುವುದಕ್ಕೆ ಕಂಗಳು ತುಂಬಿದಾದರೂ ಕಷ್ಟದಲ್ಲಿ ತನ್ನೆಲ್ಲ ಭಾವನೆಗಳನ್ನು ಹತ್ತಿಕ್ಕಿದ ಅಂಜಲಿ ಅವನಿಗೆ ಉಂಗುರ ತೊಡಿಸಿದಳು. ನಂತರ ಇಬ್ಬರ ಸಹಿಯ ಜೊತೆ ಸಾಕ್ಷಿಯ ಸಹಿ ಪಡೆದ ರಿಜಿಸ್ಟ್ರೇಟರ್ ಸತಿಪತಿಗಳಾದವರಿಗೆ ಶುಭಾಶಯ ಹೇಳಿದರು. ಜಯಕರ್ ಮಾತಿನಂತೆ ಇಬ್ಬರು ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ ಮೇಲೆ ಸ್ವೀಟ್ ಬಾಕ್ಸ್ ಅವರಿಬ್ಬರತ್ತ ಚಾಚಿ ಒಬ್ಬರಿಗೊಬ್ಬರು ತಿನ್ನಿಸಲು ಹೇಳಿದಾಗ ಪುನಃ ಇಬ್ಬರು ಯಾವುದೇ ಭಾವನೆ ತೋರ್ಪಡಿಸದೆ ಯಾಂತ್ರಿಕವಾಗಿ ಒಬ್ಬರಿಗೊಬ್ಬರು ಸ್ವೀಟ್ ತಿನ್ನಿಸಿದರೇ ಹೊರತು ಇಲ್ಲಿಯವರೆಗೂ ಒಬ್ಬರ ಮುಖ ಇನ್ನೊಬ್ಬರು ನೋಡಲಿಲ್ಲ. ಈ ಕತೆ ಇನ್ನು ಮುಂದುವರಿಯುವುದು. ಇಷ್ಟವಿಲ್ಲದ ಮದುವೆ ಇದೊಂದು ಕಾಲ್ಪನಿಕ ಕತೆ ಮಾತ್ರ. ಇಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿ, ಊರು, ವಸ್ತು ಎಲ್ಲವೂ ನನ್ನ ಕಲ್ಪನೆ ಅಷ್ಟೇ. ನಿಮ್ಮೆಲ್ಲರ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಿಮ್ಮೆದುರು ವಿಡಿಯೋ ಮಾಡುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡುತ್ತಿರುವ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.